ಹಾಯ್ ಹಲೋ ಸ್ನೇಹಿತರೆ, ದಿನಕ್ಕೊಂದು ಕತೆಗೆ ಸ್ವಾಗತ. ಭಾರತದಲ್ಲಿನ ಐದು ಪೂಜ್ಯ ನಾಗದೇವಾಲಯಗಳು. ಹಿಂದೂಗಳು ಸರ್ಪವನ್ನು ದೇವರೆಂದು ಗೌರವಿಸುತ್ತಾರೆ ಮತ್ತು ಅದನ್ನು ನಾಗದೇವತೆ ಎಂದು ಕರೆಯುತ್ತಾರೆ. ಹಾವನ್ನು ಕೊಲ್ಲುವುದು ಪಾಪವೆಂದು ಪರಿಗಣಿಸಲಾಗುತ್ತದೆ. ಹೆಚ್ಚಿನ ದೇವಾಲಯಗಳಲ್ಲಿ ನಾಗದೇವತೆಗಾಗಿ ಪ್ರತ್ಯೇಕ ಗುಡಿ ಇದೆ. ಹಿಂದೂ ಕ್ಯಾಲೆಂಡರ್ನ ಶ್ರಾವಣ ಮಾಸದ ಐದನೇ ದಿನವನ್ನು ನಾಗರ ಪಂಚಮಿ ಎಂದು ಕರೆಯಲಾಗುತ್ತದೆ ಮತ್ತು ಈ ಸರ್ಪದೇವರನ್ನು ನಂಬುವವರು ಬಹಳ ಮಂಗಳಕರ ದಿನವೆಂದು ಪರಿಗಣಿಸುತ್ತಾರೆ. ಈ ದಿನ ನಾಗದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ಹಾಲು ಎರೆದು ವಿಶೇಷ ನೈವೇದ್ಯ ಸಲ್ಲಿಸಲಾಗುತ್ತದೆ. ಇದು ನಾಗದೇವರನ್ನು ಸಮಾಧಾನಪಡಿಸುತ್ತದೆ ಮತ್ತು ಅದು ನಮ್ಮನ್ನು ಆಶೀರ್ವದಿಸುತ್ತದೆ ಎಂದು ನಂಬಿಕೆ. ಸರ್ಪದೇವರಿಗೂ ವಿಶೇಷವಾದ ದೇವಾಲಯಗಳಿವೆ. ನಾನು ನಿಮ್ಮನ್ನು ಭಾರತದ ಈ ನಾಗದೇವಾಲಯಗಳಿಗೆ ಪ್ರವಾಸಕ್ಕೆ ಕರೆದುಕೊಂಡು ಹೋಗುತ್ತೇನೆ, ಬನ್ನಿ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಮುಖ್ಯ ದೇವರು karthikeya ಅಥವಾ ಸುಬ್ರಹ್ಮಣ್ಯ ಮತ್ತು ಅದರ ಪಕ್ಕದಲ್ಲಿ ಭಗವಾನ್ ವಾಸುಕಿ ಮತ್ತು ಶೇಷ ಸರ್ಪ ದೇವರುಗಳು. ಕುಮಾರ ಪರ್ವತ ಶಿಖರವು ಅದರ ಹಿನ್ನೆಲೆಯಿರುವ ಕುಕ್ಕೆ ಸುಬ್ರಹ್ಮಣ್ಯ ಕರ್ನಾಟಕದ ಒಂದು ಸುಂದರವಾದ ಪಟ್ಟಣವಾಗಿದ್ದು, ಭಗವಂತನ ಆಶೀರ್ವಾದವನ್ನು ಪಡೆಯಲು ಭಗವಂತನನ್ನು ಪೂಜಿಸಲು ದೂರ ದೂರುಗಳಿಂದ ಭಕ್ತರು ಆಗಮಿಸುತ್ತಾರೆ. ಅನೇಕ ಜ್ಯೋತಿಷಿಗಳು ತಮ್ಮ ಜ್ಯೋತಿಷ್ಯ ಪಟ್ಟಿಯಲ್ಲಿನ ದೋಷವನ್ನು ತೊಡೆದುಹಾಕಲು ಈ ದೇವಾಲಯಕ್ಕೆ ಭೇಟಿ ನೀಡುವಂತೆ ಸ್ಥಳೀಯರನ್ನು ಕೇಳಬಹುದು. ಇದನ್ನು ಸರ್ಪದೋಷ ನಿವಾರಣೆ ಎನ್ನುತ್ತಾರೆ. ದೇವಾಲಯದಲ್ಲಿ ಪೂಜೆ ಮಾಡುವುದರ ಹೊರತಾಗಿ ನೀವು ಭವ್ಯವಾದ ಬೆಟ್ಟಗಳ ಸೌಂದರ್ಯದಲ್ಲಿ ಆನಂದಿಸಬಹುದು ಅಥವಾ ಅವುಗಳ ಮೇಲೆ ಟ್ರೆಕ್ಕಿಂಗ್ ಕೂಡ ಹೋಗಬಹುದು. ಮನ್ನಾರಶಾಲಾ ದೇವಸ್ಥಾನ. ದಂತಕಥೆಯ ಪ್ರಕಾರ ಕೇರಳದ ಅಲಪುಷ ಜಿಲ್ಲೆಯಲ್ಲಿರುವ ಮನ್ನಾರಶಾಲಾದಲ್ಲಿರುವ ಮನ್ನಾರಶಾಲಾ ದೇವಾಲಯವು ಭಗವಾನ್ ವಿಷ್ಣುವಿನ ಅವತಾರವಾದ ಪರಶುರಾಮರಿಂದ ರಚಿಸಲ್ಪಟ್ಟಿದೆ. ಸುಮಾರು ಮೂವತ್ತು ಸಾವಿರ ನಾಗದೇವತೆಗಳ ಚಿತ್ರಗಳು ಈ ದೇವಾಲಯದ ಪ್ರದೇಶದ ಮರಗಳ ನಡುವೆ ಮತ್ತು ಕಾಡಿನ ಹಾದಿಯಲ್ಲಿವೆ. ಸಾಮಾನ್ಯದಿಂದ ವಿಚಲನವು ಇಲ್ಲಿ ಕಂಡುಬರುತ್ತದೆ. ಮಹಿಳೆ ಮುಖ್ಯ ಅರ್ಚಕ. ಈ ಸರ್ಪ ದೇವಾಲಯವು ಅಧಿಕೃತ ಪವಾಡದ ಶಕ್ತಿಯನ್ನು ಹೊಂದಿದೆ ಎಂದು ಪರಿಗಣಿಸಲಾಗಿದೆ. ಗರ್ಭ ಧರಿಸಲು ಸಾಧ್ಯವಾಗದ ಮಹಿಳೆಯರು ಮಗುವನ್ನು ಪಡೆಯಲು ದೇವತೆಯಿಂದ ಆಶೀರ್ವಾದವನ್ನು ಪಡೆಯುತ್ತಾರೆ ಮತ್ತು ಅವರು ಒಂದು ಆಶೀರ್ವಾದವನ್ನು ಪಡೆದಾಗ ಅದರ ನೆನಪಿಗಾಗಿ ಕೃತಜ್ಞತಾ ಸಮಾರಂಭಗಳನ್ನು ನಡೆಸಲಾಗುತ್ತದೆ. ದೇವಾಲಯದಿಂದ ಪಡೆದ ಅರಿಶಿಣದ ಪೇಸ್ಟ್ ಉತ್ತಮ ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ. ನಾಗನಂತಸ್ವಾಮಿ ದೇವಸ್ಥಾನ, ತಿರುನಾಗೇಶ್ವರಂ. ತಮಿಳುನಾಡಿನ ತಿರುನಾಗೇಶ್ವರಂನಲ್ಲಿರುವ ನಾಗನಂತಸ್ವಾಮಿ ದೇವಾಲಯವು ನಾಗನಾಥರ್ ಎಂದು ಕರೆಯಲ್ಪಡುವ ಶಿವನನ್ನು ಮುಖ್ಯ ದೇವತೆಯಾಗಿ ಹೊಂದಿದೆ. ತಕ್ಷಕ, ಆದಿಶೇಷ ಮತ್ತು ಕಾರ್ಕೋಟಕ ಮುಂತಾದ ಸರ್ಪಗಳು ಇಲ್ಲಿನ ಭಗವಂತನನ್ನು ಪೂಜಿಸಿ ಅದಕ್ಕೆ ತಿರುನಾಗೇಶ್ವರನೆಂದು ಹೆಸರಿಟ್ಟರು. ಇದು ಅನೇಕ ಇತರ ದೇವಾಲಯಗಳನ್ನು ಹೊಂದಿದೆ ಮತ್ತು ರಾಹುವಿನ ಪ್ರಮುಖವಾಗಿದೆ. ಈ ದೇವತೆಯು ಮೇಲಿನ ಹಾಲಿನ ನೈವೇದ್ಯವು ನೀಲಿ ಬಣ್ಣಕ್ಕೆ ತಿರುಗುತ್ತದೆ.
ಇದರ ರಹಸ್ಯವು ತಿಳಿದಿಲ್ಲ ಮತ್ತು ಪವಾಡವೆಂದು ಪರಿಗಣಿಸಲಾಗಿದೆ. ಪ್ರವೇಶದ್ವಾರದಲ್ಲಿರುವ ಅಲಂಕಾರಿಕ ಸಭಾಂಗಣವು ದೇವಾಲಯದ ಆವರಣದಲ್ಲಿರುವ ಇತರ ಅನೇಕ ಸಭಾಂಗಣಗಳಲ್ಲಿ ಒಂದಾಗಿದೆ. ಬೃಹತ್ ಸಂಕೀರ್ಣವು ದೂರು ದೂರದೂರುಗಳಿಂದ ಭೇಟಿ ನೀಡಲು ಬರುವ ಅನೇಕ ಭಕ್ತರನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಭುಜಂಗ್ ನಾಗ ದೇವಾಲಯ. ಗುಜರಾತ್ನ ಭುಜ್ನ ಹೊರವಲಯದಲ್ಲಿ ಭುಜಿಯ ಕೋಟೆಯು ಪುರಾತನ ಕೋಟೆಯಾಗಿದೆ. ಜಾನಪದ ಪ್ರಕಾರ ಈ ಕೋಟೆಯನ್ನು ನಾಗಕುಲದ ನಾಯಕ ನಿರ್ಮಿಸಿದ. ಈ ವಂಶದ ಭುಜಂಗ ಇಲ್ಲಿ ಯುದ್ಧದಲ್ಲಿ ಹತನಾದನು ಮತ್ತು ಅದು ಈ ವಂಶದ ಅಂತ್ಯವಾಗಿತ್ತು. ಆತನಿಗೆ ಸಮರ್ಪಿತವಾದ ದೇವಾಲಯವನ್ನು ಸ್ಥಳೀಯರು ಭುಜಿಯ ಬೆಟ್ಟದ ಮೇಲೆ ನಿರ್ಮಿಸಿದ್ದಾರೆ ಮತ್ತು ಇದನ್ನು ಭುಜಂಗ್ ನಾಗ ದೇವಾಲಯ ಎಂದು ಕರೆಯಲಾಗುತ್ತದೆ. ಇಲ್ಲಿ ದೇವರನ್ನು ನಾಗದೇವತೆ ಎಂದು ಪೂಜಿಸಲಾಗುತ್ತದೆ. ಕೋಟೆಯು ಈಗ ಭಾರತೀಯ ಸೇನೆ ವಶದಲ್ಲಿದೆ ಮತ್ತು ಅವರ ಯುದ್ಧ ಸಾಮಗ್ರಿಗಳನ್ನು ಸಂಗ್ರಹಿಸಲು ಬಳಸುತ್ತಾರೆ. ಇಲ್ಲಿ ನಾಗಪಂಚಮಿಯಂದು ನಡೆಯುವ ಜಾತ್ರೆ ನೋಡಲೇಬೇಕಾದದ್ದು. shesnag ದೇವಸ್ಥಾನ. ಹಾವುಗಳ ರಾಜ shesnag ಪಹಲ್ಗಾಮ್ ಬಳಿ ಸರೋವರವನ್ನು ರಚಿಸಿದನು ಎಂಬುದು ಪುರಾಣದ ಪ್ರಕಾರ ಮತ್ತು ಇಂದಿಗೂ ಮನ್ಸಾರ್ ಸರೋವರ ಎಂದು ಕರೆಯಲ್ಪಡುವ ಸರೋವರದಲ್ಲಿ shesnag ವಾಸಿಸುತ್ತಿದ್ದಾರೆ ಎಂದು ನಂಬಲಾಗಿದೆ. ಅದರ ದಂಡೆಯ ಮೇಲೆ ದೇವಿಯ ದೇವಾಲಯವನ್ನು ನಿರ್ಮಿಸಲಾಗಿದೆ. ಇದು ಜಮ್ಮುವಿನಲ್ಲಿದೆ. ಅಮರನಾಥಕ್ಕೆ ತೀರ್ಥಯಾತ್ರೆಯ ಸಮಯದಲ್ಲಿ ಭಕ್ತರು ಈ ಸರೋವರಕ್ಕೆ ಭೇಟಿ ನೀಡುತ್ತಾರೆ ಮತ್ತು ಶೇಷನಾಗನನ್ನು ಪೂಜಿಸುತ್ತಾರೆ. ಇಲ್ಲಿಗೆ ಭೇಟಿ ನೀಡುವುದು ನವ ವಿವಾಹಿತರಿಗೆ ಸಂತೋಷವನ್ನು ತರುತ್ತದೆ ಎಂಬುದು ನಂಬಿಕೆ. ಆದ್ದರಿಂದ ಅನೇಕ ದಂಪತಿಗಳು ಇದನ್ನು ಒಮ್ಮೆ ಭೇಟಿ ಮಾಡುತ್ತಾರೆ. ನೀವು ಧಾರ್ಮಿಕ ಪ್ರವಾಸದಲ್ಲಿದ್ದರೂ ಅದ್ಭುತವಾದ ಸುತ್ತಮುತ್ತಲಿನ ಪ್ರದೇಶಗಳು, ಹಿಮಾಲಯಗಳು ಮತ್ತು ಹಚ್ಚ ಹಸಿರಿನ ಸಸ್ಯವರ್ಗದ ಭಯವನ್ನು ನೀವು ತಡೆಯುವುದಿಲ್ಲ. ಅಂತಹ ದೇವಾಲಯಗಳ ಪಟ್ಟಿಯು ಯಾವಾಗಲೂ ಪೂಜಿಸಲು ಕೆಲವು ಹೊಸ ಸ್ಥಳಗಳನ್ನು ಹುಡುಕುತ್ತಿರುವ ಧಾರ್ಮಿಕರನ್ನು ಮೆಚ್ಚಿಸುತ್ತದೆ ಮತ್ತು ಅವರ ಅಭಯವನ್ನು ಪಾವತಿಸುವುದು ಖಚಿತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.